ಯೋಗಿ ಎಂದರೆ ನೀವು ಮತ್ತು ನಾನು ಕೂಡ. ಭಗವದ್ಗೀತೆಯ ಪ್ರಕಾರ ಯೋಗಿ ಎಂದರೆ ಎಲ್ಲವನ್ನು ತ್ಯಜಿಸಿ ಕಾಡಿಗೆ ಹೋಗುವ ವ್ಯಕ್ತಿಯಲ್ಲ. ಬದಲಾಗಿ ನಮ್ಮ ದೈನಂದಿನ ಜೀವನದಲ್ಲಿ ಸಮತೋಲನ ಮತ್ತು ಅಂತರಂಗದ ಶಾಂತಿಯನ್ನು ಕಂಡುಕೊಳ್ಳುವವರು. ಯೋಗದ ತತ್ವಗಳನ್ನು ನೀವು ಮತ್ತು ನಾನು ಹೇಗೆ ನಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಳಬಹುದು ಎಂಬುದನ್ನು ಈ ಕೆಳಗಿನ ಭಗವದ್ಗೀತೆಯ ಶ್ಲೋಕಗಳು ಸ್ಪಷ್ಟಪಡಿಸುತ್ತವೆ. ಯೋಗ ಎಂದರೆ ನಾವು ಮಾಡುವ ಕೆಲಸ. ಭಗವದ್ಗೀತೆಯ ಪ್ರಕಾರ ಯೋಗ ಎಂಬ ಪದವು ಹಲವಾರು ಅರ್ಥಗಳನ್ನು ಹೊಂದಿದೆ. ಆದರೆ ಪ್ರಮುಖವಾಗಿ ಇದು ನಾವು ಮಾಡುವ ಯಾವುದೇ ಕೆಲಸವನ್ನು ದಕ್ಷತೆಯಿಂದ ಮತ್ತು ಸಮಚಿತ್ತದಿಂದ ಮಾಡುವುದನ್ನು ಹೇಳುತ್ತದೆ. ಶ್ರೀಕೃಷ್ಣನು ಅರ್ಜುನನಿಗೆ ಯುದ್ಧಭೂಮಿಯಲ್ಲಿ KarmaYoga ದ ಮಹತ್ವವನ್ನು ತಿಳಿಸುತ್ತಾನೆ. ಯುದ್ಧ ಮಾಡುವುದು ಅರ್ಜುನನ ಕರ್ಮವಾಗಿತ್ತು ಮತ್ತು ಅದನ್ನು ಯೋಗವಾಗಿ ಪರಿವರ್ತಿಸುವುದು. ಶ್ಲೋಕ ನಲವತ್ತು. ಈ ಶ್ಲೋಕವು ಅರ್ಜುನನ ಪ್ರಶ್ನೆಗೆ ಕೃಷ್ಣನು ನೀಡಿದ ಅತ್ಯಂತ ಭರವಸೆದಾಯಕ ಉತ್ತರವಾಗಿದೆ. ಶ್ರೀ ಭಗವಾನುವಾಚ ಪಾರ್ಥ ನೈವೇಹ ನಾಮುತ್ರ ವಿನಾಶಸ್ತಸ್ಯ ವಿದ್ಯತೆ ನ ಹಿ ಕಲ್ಯಾಣಕೃತ್ ಕಶ್ಚಿತ್ ದುರ್ಗತಿಂ ತಾತ ಗಚ್ಚತಿ. ನಲವತ್ತು. ಸಾಮಾನ್ಯ ಅರ್ಥ. ಶ್ರೀ ಭಗವಾನ್ ಹೀಗೆ ಹೇಳಿದನು: ಓ ಪಾರ್ಥ, ಯೋಗದ ಮಾರ್ಗದಲ್ಲಿರುವವನಿಗೆ ಈ ಲೋಕದಲ್ಲಿ ಆಗಲಿ ಅಥವಾ ಪರಲೋಕದಲ್ಲಿ ಆಗಲಿ ವಿನಾಶವಿಲ್ಲ. ಓ ಪ್ರಿಯನೇ ತಾತ, ಯಾವುದೇ ಒಳ್ಳೆಯ ಕಾರ್ಯವನ್ನು ಮಾಡುವವನು ಎಂದಿಗೂ ಕೆಟ್ಟ ಗತಿಯನ್ನು ಪಡೆಯುವುದಿಲ್ಲ. ವಿವರವಾದ ವಿವರಣೆ. ಹಿಂದಿನ ಶ್ಲೋಕಗಳಲ್ಲಿ ಅರ್ಜುನನು ಯೋಗವನ್ನು ಅರ್ಧಕ್ಕೆ ಬಿಟ್ಟವನು ಲೌಕಿಕ ಮತ್ತು ಆಧ್ಯಾತ್ಮಿಕ ಎರಡೂ ಕ್ಷೇತ್ರಗಳಲ್ಲಿ ವಿನಾಶವನ್ನು ಹೊಂದುತ್ತಾನೆಯೇ ಎಂದು ಕೇಳಿದ್ದನು. ಈ ಶ್ಲೋಕದಲ್ಲಿ ಕೃಷ್ಣನು ಅರ್ಜುನನ ಭಯವನ್ನು ಸಂಪೂರ್ಣವಾಗಿ ನಿವಾರಿಸುತ್ತಾನೆ. ಒಂದು. ವಿನಾಶವಿಲ್ಲ ಎಂಬ ಭರವಸೆ. ಪಾರ್ಥ ನೈವೇಹ ನಾಮುತ್ರ ವಿನಾಶಸ್ತಸ್ಯ ವಿದ್ಯತೆ. ನೈವೇಹ ಈ ಲೋಕದಲ್ಲಿಯೂ ಅಲ್ಲ. ಯೋಗವನ್ನು ಅಭ್ಯಾಸ ಮಾಡಲು ಪ್ರಾರಂಭಿಸಿದವನು ಅದರ ಫಲವನ್ನು ಸಂಪೂರ್ಣವಾಗಿ ಪಡೆಯದಿದ್ದರೂ ಲೌಕಿಕ ಜೀವನದಲ್ಲಿ ನಷ್ಟಕ್ಕೆ ಒಳಗಾಗುವುದಿಲ್ಲ. ಅವನು ಮಾಡಿದ ಪ್ರಯತ್ನಗಳು ಅವನನ್ನು ಸಂಪೂರ್ಣವಾಗಿ ತಳಮಟ್ಟಕ್ಕೆ ಇಳಿಸುವುದಿಲ್ಲ. ಅವನ ಒಳ್ಳೆಯ ಕರ್ಮಗಳ ಫಲವಾಗಿ ಅವನು ಈ ಜಗತ್ತಿನಲ್ಲಿ ಒಂದು ಗೌರವಾನ್ವಿತ ಸ್ಥಾನದಲ್ಲಿರುತ್ತಾನೆ. ನಾಮುತ್ರ ಅಥವಾ ಪರಲೋಕದಲ್ಲಿಯೂ ಅಲ್ಲ. ಯೋಗದ ಪ್ರಯತ್ನಗಳನ್ನು ಮಾಡಿದವನು ಸಾವಿನ ನಂತರ ದುರ್ಗತಿಯನ್ನು ಪಡೆಯುವುದಿಲ್ಲ. ಅವನ ಆಧ್ಯಾತ್ಮಿಕ ಪ್ರಯತ್ನಗಳು ವ್ಯರ್ಥವಾಗುವುದಿಲ್ಲ, ಬದಲಾಗಿ ಮುಂದಿನ ಜನ್ಮಗಳಲ್ಲಿ ಮುಂದುವರಿಯುತ್ತವೆ. ಎರಡು. ಒಳ್ಳೆಯ ಕಾರ್ಯ ಎಂದಿಗೂ ವ್ಯರ್ಥವಾಗುವುದಿಲ್ಲ. ನ ಹಿ ಕಲ್ಯಾಣಕೃತ್ ಕಶ್ಚಿತ್ ದುರ್ಗತಿಂ ತಾತ ಗಚ್ಚತಿ. ಕಲ್ಯಾಣಕೃತ್ ಕಶ್ಚಿತ್ ಒಳ್ಳೆಯ ಕಾರ್ಯವನ್ನು ಮಾಡುವವನು. ಯೋಗದ ಅಭ್ಯಾಸವನ್ನು ಇಲ್ಲಿ ಕಲ್ಯಾಣ ಕಾರ್ಯ ಅಥವಾ ಒಳ್ಳೆಯ ಕಾರ್ಯವೆಂದು ಪರಿಗಣಿಸಲಾಗಿದೆ. ಕೃಷ್ಣನು ಯಾವುದೇ ಉತ್ತಮ ಕಾರ್ಯವು ಎಂದಿಗೂ ವ್ಯರ್ಥವಾಗುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳುತ್ತಾನೆ. ದುರ್ಗತಿಂನ ಗಚ್ಚತಿ, ಕೆಟ್ಟ ಗತಿಯನ್ನು ಪಡೆಯುವುದಿಲ್ಲ. ಅಂದರೆ ಯೋಗ ಮಾರ್ಗದಲ್ಲಿ ಪ್ರಯತ್ನಿಸಿದವನು ಕೆಳಮಟ್ಟದ ಜನ್ಮವನ್ನು ಅಥವಾ ನರಕವನ್ನು ಪಡೆಯುವುದಿಲ್ಲ. ಅವನ ಯೋಗದ ಪ್ರಯತ್ನಗಳು ಅವನಿಗೆ ಒಳ್ಳೆಯ ಭವಿಷ್ಯವನ್ನು ಖಚಿತಪಡಿಸುತ್ತವೆ. ತಾತ. ಕೃಷ್ಣನು ಅರ್ಜುನನನ್ನು ತಾತ ಅಥವಾ ಪ್ರಿಯ ಸ್ನೇಹಿತ ಎಂದು ಸಂಬೋಧಿಸುತ್ತಾನೆ. ಇದು ಕೃಷ್ಣನು ತನ್ನ ಸ್ನೇಹಿತನಿಗೆ ನೀಡುತ್ತಿರುವ ವೈಯಕ್ತಿಕ ಮತ್ತು ಪ್ರಾಮಾಣಿಕ ಭರವಸೆಯನ್ನು ಸೂಚಿಸುತ್ತದೆ. ಸಾರಾಂಶ.
ಈ ಶ್ಲೋಕವು ಯೋಗ ಸಾಧನೆಯಲ್ಲಿರುವ ಎಲ್ಲರಿಗೂ ಒಂದು ಮಹತ್ವದ ಮತ್ತು ಭರವಸೆದಾಯಕ ಸಂದೇಶವನ್ನು ನೀಡುತ್ತದೆ. ವಿನಾಶವಿಲ್ಲ. ಯೋಗದ ಮಾರ್ಗದಲ್ಲಿರುವವನು ಯಶಸ್ಸನ್ನು ಸಾಧಿಸಲು ವಿಫಲನಾದರೂ ಇಹಲೋಕದಲ್ಲಾಗಲಿ ಅಥವಾ ಪರಲೋಕದಲ್ಲಾಗಲಿ ನಷ್ಟ ಅಥವಾ ವಿನಾಶಕ್ಕೆ ಒಳಗಾಗುವುದಿಲ್ಲ. ಒಳ್ಳೆಯ ಕರ್ಮದ ಫಲ ಯೋಗದಂತಹ ಒಳ್ಳೆಯ ಕಾರ್ಯವು ಎಂದಿಗೂ ವ್ಯರ್ಥವಾಗುವುದಿಲ್ಲ. ಮಾಡಿದ ಪ್ರತಿಯೊಂದು ಪ್ರಯತ್ನವೂ ಭವಿಷ್ಯದಲ್ಲಿ ಉತ್ತಮ ಫಲವನ್ನು ನೀಡುತ್ತದೆ. ದೈವಿಕ ಭರವಸೆ. ಕೃಷ್ಣನು ಸ್ವತಃ ಈ ಭರವಸೆಯನ್ನು ನೀಡುತ್ತಾನೆ. ಇದು ಯೋಗದ ಮಾರ್ಗವನ್ನು ಅನುಸರಿಸಲು ಪ್ರೇರಣೆ ಮತ್ತು ಧೈರ್ಯವನ್ನು ನೀಡುತ್ತದೆ. ಈ ಶ್ಲೋಕವು ನಂಬಿಕೆ ಇಟ್ಟು ಪ್ರಯತ್ನಿಸಿದರೆ ನಮ್ಮ ಯಾವುದೇ ಒಳ್ಳೆಯ ಕಾರ್ಯಗಳು ವ್ಯರ್ಥವಾಗುವುದಿಲ್ಲ ಎಂಬುದನ್ನು ದೃಢೀಕರಿಸುತ್ತದೆ. ಶ್ಲೋಕಗಳು ನಲವತ್ತೊಂದರಿಂದ ನಲವತ್ತೆರಡು. ಅರ್ಜುನನ ಪ್ರಶ್ನೆಗೆ ಕೃಷ್ಣನು ನೀಡಿದ ಭರವಸೆಯ ಸ್ಪಷ್ಟ ವಿವರಣೆ ಇದು. ಪ್ರಾಪ್ಯ ಪುಣ್ಯಕೃತಾಂ ಲೋಕಾನುಷಿತ್ವಾ ಶಾಶ್ವತೀಹ ಸಮಾಹ ಶುಚೀನಾಂ ಶ್ರೀಮತಾಂ ಗೇಹೇ ಯೋಗಭ್ರಷ್ಟೋರಭಿಜಾಯತೆ. ನಲವತ್ತೊಂದು. ಅಥವಾ ಯೋಗಿನಾಮೇವ ಕುಲೇ ಭವತಿ ಧೀಮತಾಂ ಏತದ್ಧಿ ದುರ್ಲಭತರಂ ಲೋಕೆ ಜನ್ಮ ಯದಿ ದೃಶಂ. ನಲವತ್ತೆರಡು. ಸಾಮಾನ್ಯ ಅರ್ಥ. ಪರಮಾತ್ಮನು ಹೀಗೆ ಹೇಳಿದನು: ಯೋಗ ಮಾರ್ಗದಿಂದ ವಿಚಲಿತನಾದವನು ಪುಣ್ಯಶಾಲಿಗಳು ವಾಸಿಸುವ ಲೋಕಗಳನ್ನು ಸೇರಿ ಅಲ್ಲಿ ಅನೇಕ ವರ್ಷಗಳ ಕಾಲ ವಾಸಿಸುತ್ತಾನೆ. ನಂತರ ಅವನು ಶುದ್ಧ ಮತ್ತು ಶ್ರೀಮಂತ ಕುಟುಂಬದಲ್ಲಿ ಜನಿಸುತ್ತಾನೆ ಅಥವಾ ಜ್ಞಾನಿಗಳಾದ ಯೋಗಿಗಳ ಕುಟುಂಬದಲ್ಲಿ ಜನಿಸುತ್ತಾನೆ. ಇಂತಹ ಜನ್ಮವನ್ನು ಈ ಜಗತ್ತಿನಲ್ಲಿ ಪಡೆಯುವುದು ಬಹಳ ಕಷ್ಟ. ವಿವರವಾದ ವಿವರಣೆ. ಹಿಂದಿನ ಶ್ಲೋಕಗಳಲ್ಲಿ ಯೋಗವನ್ನು ಅರ್ಧಕ್ಕೆ ಬಿಟ್ಟವನು ವಿನಾಶವನ್ನು ಹೊಂದುತ್ತಾನೆಯೇ ಎಂದು ಅರ್ಜುನನು ಕೇಳಿದ್ದನು. ಈ ಶ್ಲೋಕಗಳಲ್ಲಿ ಕೃಷ್ಣನು ಅಂತಹ ವ್ಯಕ್ತಿಗಳು ಯಾವ ಶುಭಗತಿಯನ್ನು ಪಡೆಯುತ್ತಾರೆ ಎಂಬುದನ್ನು ವಿವರವಾಗಿ ವಿವರಿಸುತ್ತಾನೆ. ಒಂದು. ಪುಣ್ಯಲೋಕಗಳಲ್ಲಿ ವಾಸ. ಶ್ಲೋಕ ನಲವತ್ತೊಂದು. ಪ್ರಾಪ್ಯ ಪುಣ್ಯಕೃತಾಂ ಲೋಕಾನ್, ಪುಣ್ಯಶಾಲಿಗಳ ಲೋಕಗಳನ್ನು ಸೇರಿ. ಯೋಗಕ್ಕಾಗಿ ಸ್ವಲ್ಪವಾದರೂ ಪ್ರಯತ್ನ ಮಾಡಿದವನ ಪ್ರಯತ್ನಗಳು ಎಂದಿಗೂ ವ್ಯರ್ಥವಾಗುವುದಿಲ್ಲ. ಅವನು ಮಾಡಿದ ಒಳ್ಳೆಯ ಕರ್ಮಗಳ ಫಲವಾಗಿ ಸ್ವರ್ಗದಂತಹ ಪುಣ್ಯಲೋಕಗಳಲ್ಲಿ ಜನಿಸುತ್ತಾನೆ. ಇದು ಆತನ ಆಧ್ಯಾತ್ಮಿಕ ಪ್ರಯತ್ನಕ್ಕೆ ಸಿಕ್ಕಿದ ಮೊದಲ ಪ್ರತಿಫಲ. ಉಷಿತ್ವಾ ಶಾಶ್ವತೀಹ ಸಮಾಹ, ಅಲ್ಲಿ ಅನೇಕ ವರ್ಷಗಳ ಕಾಲ ವಾಸಿಸುತ್ತಾನೆ. ಇಲ್ಲಿ ಶಾಶ್ವತೀಹ ಸಮಾಹ ಎಂದರೆ ಶಾಶ್ವತವಾದ ವರ್ಷಗಳು ಅಥವಾ ಅನೇಕ ಯುಗಗಳು ಎಂದರ್ಥ. ಅಂದರೆ ಆ ವ್ಯಕ್ತಿಯು ಆ ಪುಣ್ಯಲೋಕಗಳಲ್ಲಿ ದೀರ್ಘಕಾಲ ದೈವಿಕ ಸುಖವನ್ನು ಅನುಭವಿಸುತ್ತಾನೆ. ಶುಚೀನಾಂ ಶ್ರೀಮತಾಂ ಗೇಹೇ ಯೋಗಭ್ರಷ್ಟೋ ಲಭಿಜಾಯತೆ. ನಂತರ ಅವನು ಶುದ್ಧ ಮತ್ತು ಶ್ರೀಮಂತ ಕುಟುಂಬದಲ್ಲಿ ಜನಿಸುತ್ತಾನೆ. ಪುಣ್ಯಲೋಕಗಳಲ್ಲಿನ ವಾಸದ ನಂತರ ಅವನು ಮತ್ತೆ ಭೂಮಿಗೆ ಮರಳುತ್ತಾನೆ. ಆದರೆ ಅವನ ಯೋಗದ ಸಂಸ್ಕಾರದಿಂದಾಗಿ ಅವನು ಸಾಮಾನ್ಯ ಕುಟುಂಬದಲ್ಲಿ ಜನಿಸುವುದಿಲ್ಲ. ಬದಲಾಗಿ ಶುಚಿ, ಪವಿತ್ರ, ಶುದ್ಧ ಮತ್ತು ಶ್ರೀಮಂತ ಐಶ್ವರ್ಯವಂತ ಕುಟುಂಬದಲ್ಲಿ ಜನಿಸುತ್ತಾನೆ. ಈ ಕುಟುಂಬದಲ್ಲಿ ಯೋಗದ ಮುಂದಿನ ಹಾದಿಯನ್ನು ಮುಂದುವರಿಸಲು ಉತ್ತಮ ಪರಿಸರ ಮತ್ತು ಅವಕಾಶಗಳು ದೊರೆಯುತ್ತವೆ.
ಎರಡು. ಜ್ಞಾನಿಗಳ ಕುಟುಂಬದಲ್ಲಿ ಜನ್ಮ, ಶ್ಲೋಕ ನಲವತ್ತೆರಡು. ಅಥವಾ ಯೋಗಿನಾಮೇವ ಕುಲೇ ಭವತಿ ಧೀಮತಾಂ, ಅಥವಾ ಜ್ಞಾನಿಗಳಾದ ಯೋಗಿಗಳ ಕುಟುಂಬದಲ್ಲಿ ಜನಿಸುತ್ತಾನೆ. ಇದು ಯೋಗಭ್ರಷ್ಟನಿಗೆ ದೊರೆಯುವ ಮತ್ತೊಂದು ಸಾಧ್ಯತೆ. ಅವನು ಹಿಂದಿನ ಜನ್ಮದಲ್ಲಿ ಉನ್ನತ ಮಟ್ಟದ ಆಧ್ಯಾತ್ಮಿಕ ಅಭ್ಯಾಸ ಮಾಡಿದ್ದರೆ ಅಥವಾ ವೈರಾಗ್ಯವು ಬಲವಾಗಿದ್ದರೆ ಅವನು ನೇರವಾಗಿ ಯೋಗಿ ಕುಟುಂಬದಲ್ಲಿ ಜನಿಸುತ್ತಾನೆ. ಈ ಕುಟುಂಬದಲ್ಲಿ ಆಧ್ಯಾತ್ಮಿಕ ವಾತಾವರಣವು ಸಹಜವಾಗಿಯೇ ಇರುವುದರಿಂದ ಅವನು ಯೋಗದ ಹಾದಿಯಲ್ಲಿ ವೇಗವಾಗಿ ಮುಂದುವರಿಯುತ್ತಾನೆ. ಏತದ್ಧಿ ದುರ್ಲಭತರಂ ಲೋಕೆ ಜನ್ಮ ಯದೀದೃಶಂ. ಇಂತಹ ಜನ್ಮವನ್ನು ಈ ಜಗತ್ತಿನಲ್ಲಿ ಪಡೆಯುವುದು ಬಹಳ ಕಷ್ಟ. ಕೃಷ್ಣನು ಯೋಗಿ ಕುಟುಂಬದಲ್ಲಿ ಜನಿಸುವುದು ಅತ್ಯಂತ ಅಪರೂಪ ಮತ್ತು ಭಾಗ್ಯದ ಸಂಗತಿ ಎಂದು ಹೇಳುತ್ತಾನೆ, ಏಕೆಂದರೆ ಅಂತಹ ಪರಿಸರವು ಯೋಗವನ್ನು ಮುಂದುವರಿಸಲು ಅತ್ಯಂತ ಸಹಕಾರಿಯಾಗಿದೆ. ಸಾರಾಂಶ: ಈ ಶ್ಲೋಕಗಳು ಅರ್ಜುನನ ಸಂಶಯಕ್ಕೆ ಸಂಪೂರ್ಣ ಮತ್ತು ತೃಪ್ತಿಕರ ಉತ್ತರವನ್ನು ನೀಡುತ್ತವೆ. ವಿನಾಶವಿಲ್ಲ. ಯೋಗದ ಮಾರ್ಗದಲ್ಲಿ ಯಶಸ್ಸನ್ನು ಸಾಧಿಸಲಾಗದವನು ನಾಶವಾಗುವುದಿಲ್ಲ. ಅವನ ಸಣ್ಣ ಪ್ರಯತ್ನವು ವ್ಯರ್ಥವಾಗುವುದಿಲ್ಲ. ಪುನರ್ಜನ್ಮದ ಭರವಸೆ: ಆತನು ತನ್ನ ಸಾಧನೆಯನ್ನು ಮುಂದುವರಿಸಲು ಸಾಧ್ಯವಾಗುವಂತಹ ಉತ್ತಮ ಕುಟುಂಬದಲ್ಲಿ ಜನ್ಮ ಪಡೆಯುತ್ತಾನೆ. ಆಧ್ಯಾತ್ಮಿಕ ಏಳಿಗೆ: ಯೋಗಿಯು ತನ್ನ ಪ್ರಯತ್ನಗಳನ್ನು ಮುಂದುವರಿಸಲು ಉತ್ತಮ ಪರಿಸರವನ್ನು ಪಡೆಯುತ್ತಾನೆ.
ಮಾತ್ರೆ ಏನು ತೊಗೊತಾ ಇಲ್ಲ. ನಿನ್ನೆ ರಿಪೋರ್ಟ್ ನೋಡ್ಬಿಟ್ಟು ಆಮೇಲೆ.
ಹಿಂದಿನ ಜನ್ಮದ ಸಂಸ್ಕಾರಗಳು ಈ ಜನ್ಮದಲ್ಲಿ ಮುಂದುವರಿಯುತ್ತವೆ.
ಇಲ್ಲ, ತರಲಿ, ಅದು ಇಸ್ಕೊಂಡು ಅಲ್ಲೇ ಬಿ ಪಿ ಚೆಕ್ ಮಾಡ್ಕೊಂಡು ಬಂದ್ಬಿಡ್ತೀನಿ.
ಹೀಗೆ ಕೃಷ್ಣನು ಅರ್ಜುನನಿಗೆ ಯೋಗದ ಹಾದಿಯಲ್ಲಿ ಮಾಡಿರುವ ಯಾವುದೇ ಪ್ರಯತ್ನವೂ ವ್ಯರ್ಥವಾಗುವುದಿಲ್ಲ, ಬದಲಾಗಿ ಉತ್ತಮ ಭವಿಷ್ಯವನ್ನು ಖಚಿತಪಡಿಸುತ್ತದೆ ಎಂದು ಭರವಸೆ ನೀಡುತ್ತಾನೆ.
ನಿನ್ನೆ ದಿವಸ ಬಂದ್ಕೊಂಡಿದ್ದೆಲ್ಲ ತೊಗೊಂಡೋಗಿದ್ದೀನಿ.
ಶ್ಲೋಕ ನಲವತ್ಮೂರು. ಇದು ಯೋಗದ ಮಾರ್ಗದಲ್ಲಿ ಮಾಡಿರುವ ಪ್ರಯತ್ನಗಳು ಎಂದಿಗೂ ವ್ಯರ್ಥವಾಗುವುದಿಲ್ಲ ಎಂಬುದನ್ನು ಮತ್ತಷ್ಟು ಸ್ಪಷ್ಟಪಡಿಸುತ್ತದೆ. ತತ್ರ ತಂ ಬುದ್ಧಿ ಸಂಯೋಗಂ ಲಭತೆ ಪೌರ್ವದೇಹಿಕಂ ಯತತೆ ಚ ತತೋ ಭೂಯಃ ಸಂಸಿದ್ಧೌ ಕುರುನಂದನ. ನಲವತ್ಮೂರು. ಸಾಮಾನ್ಯ ಅರ್ಥ: ಕುರುಗಳ ವಂಶಸ್ಥನೇ ಅರ್ಜುನ, ಅಂತಹ ಉತ್ತಮ ಜನ್ಮವನ್ನು ಪಡೆದಾಗ ಅವನು ತನ್ನ ಹಿಂದಿನ ದೇಹದಲ್ಲಿದ್ದ ಬುದ್ಧಿಯ ಸಂಪರ್ಕವನ್ನು ಪುನಃ ಪಡೆಯುತ್ತಾನೆ ಮತ್ತು ನಂತರ ಯೋಗದಲ್ಲಿ ಪರಿಪೂರ್ಣತೆಯನ್ನು ಪಡೆಯಲು ಮತ್ತಷ್ಟು ಪ್ರಯತ್ನಿಸುತ್ತಾನೆ. ವಿವರವಾದ ವಿವರಣೆ: ಹಿಂದಿನ ಶ್ಲೋಕಗಳಲ್ಲಿ ಯೋಗದಿಂದ ವಿಚಲಿತನಾದವನು ಶುದ್ಧ ಮತ್ತು ಶ್ರೀಮಂತ ಕುಟುಂಬದಲ್ಲಿ ಅಥವಾ ಯೋಗಿಗಳ ಕುಟುಂಬದಲ್ಲಿ ಜನಿಸುತ್ತಾನೆ ಎಂದು ಕೃಷ್ಣನು ಹೇಳಿದನು. ಈ ಶ್ಲೋಕವು ಆ ಹೊಸ ಜನ್ಮದ ನಂತರ ಏನಾಗುತ್ತದೆ ಎಂಬುದನ್ನು ವಿವರಿಸುತ್ತದೆ. ಒಂದು. ಹಿಂದಿನ ಜನ್ಮದ ಬುದ್ಧಿಯ ಪುನರುಜ್ಜೀವನ. ತತ್ರ ತಂ ಬುದ್ಧಿ ಸಂಯೋಗಂ ಲಭತೆ ಪೌರ್ವದೇಹಿಕಂ. ತತ್ರ ಆ ಜನ್ಮದಲ್ಲಿ. ಇಲ್ಲಿ ಕೃಷ್ಣನು ಹಿಂದಿನ ಶ್ಲೋಕಗಳಲ್ಲಿ ಹೇಳಿದ ಉತ್ತಮ ಕುಟುಂಬದಲ್ಲಿನ ಜನ್ಮವನ್ನು ಸೂಚಿಸುತ್ತಾನೆ. ಪೌರ್ವದೇಹಿಕಂ ಬುದ್ಧಿ ಸಂಯೋಗಂ, ಹಿಂದಿನ ದೇಹದಲ್ಲಿದ್ದ ಬುದ್ಧಿಯ ಸಂಪರ್ಕ. ಇದು ಹಿಂದಿನ ಜನ್ಮದಲ್ಲಿ ಯೋಗಾಭ್ಯಾಸದಿಂದ ಗಳಿಸಿದ ಜ್ಞಾನ ಮತ್ತು ವಿವೇಚನೆಯನ್ನು ಸೂಚಿಸುತ್ತದೆ. ಈ ಜ್ಞಾನವು ವ್ಯಕ್ತಿಯಲ್ಲಿ ಸುಪ್ತವಾಗಿ ಉಳಿದಿರುತ್ತದೆ ಮತ್ತು ಹೊಸ ಜನ್ಮದಲ್ಲಿ ಸೂಕ್ತ ಪರಿಸರ ಸಿಕ್ಕಾಗ ಪುನಃ ಜಾಗೃತಗೊಳ್ಳುತ್ತದೆ. ಲಭತೆ ಪಡೆಯುತ್ತಾನೆ. ಈ ಬುದ್ಧಿಯು ಅವನಿಗೆ ಯಾವುದೇ ಪ್ರಯತ್ನವಿಲ್ಲದೆ ಆತನಲ್ಲಿ ಸ್ವಾಭಾವಿಕವಾಗಿ ಮೂಡಿಬರುತ್ತದೆ. ಇದು ಯೋಗದ ಅಭ್ಯಾಸದಿಂದ ಗಳಿಸಿದ ಸಂಸ್ಕಾರದ ಆಧ್ಯಾತ್ಮಿಕ ಆಸ್ತಿ ಪರಿಣಾಮ.
ಎರಡು. ಪರಿಪೂರ್ಣತೆಯ ಕಡೆಗೆ ಮುಂದುವರಿದ ಪ್ರಯತ್ನ. ಯತತೆ ಚ ತತೋ ಭೂಯಃ ಸಂಸಿದ್ಧೌ ಕುರುನಂದನ. ಯತತೆ ಚ ತತೋ ಭೂಯಃ ಮತ್ತು ನಂತರ ಮತ್ತಷ್ಟು ಪ್ರಯತ್ನಿಸುತ್ತಾನೆ. ತನ್ನ ಹಿಂದಿನ ಜನ್ಮದ ಜ್ಞಾನ ಮತ್ತು ಸಂಸ್ಕಾರದ ಬಲದಿಂದ ಆ ಯೋಗಿಯು ಹೊಸ ಜನ್ಮದಲ್ಲಿ ಮತ್ತಷ್ಟು ಪ್ರಯತ್ನವನ್ನು ಮಾಡುತ್ತಾನೆ. ಅವನಿಗೆ ಯೋಗದ ಹಾದಿ ಕಷ್ಟಕರವಾಗಿ ತೋರುವುದಿಲ್ಲ, ಏಕೆಂದರೆ ಅವನು ಈಗಾಗಲೇ ಅದರ ಪರಿಚಯವನ್ನು ಹೊಂದಿರುತ್ತಾನೆ. ಸಂಸಿದ್ಧೌ ಪರಿಪೂರ್ಣತೆಯನ್ನು ಪಡೆಯಲು. ಇಲ್ಲಿ ಸಂಸಿದ್ಧಿ ಎಂದರೆ ಯೋಗದ ಅಂತಿಮ ಗುರಿಯಾದ ಮೋಕ್ಷ ಅಥವಾ ಆತ್ಮಜ್ಞಾನವನ್ನು ತಲುಪಲು. ಸಾರಾಂಶ. ಈ ಶ್ಲೋಕದ ಪ್ರಮುಖ ಸಂದೇಶ ಇಂತಿದೆ. ಅಭ್ಯಾಸ ಎಂದಿಗೂ ವ್ಯರ್ಥವಲ್ಲ. ಯೋಗ ಮಾರ್ಗದಲ್ಲಿ ಮಾಡಿರುವ ಯಾವುದೇ ಸಣ್ಣ ಪ್ರಯತ್ನವೂ ವ್ಯರ್ಥವಾಗುವುದಿಲ್ಲ. ಅದು ಸುಪ್ತ ರೂಪದಲ್ಲಿ ಉಳಿದಿರುತ್ತದೆ. ಸಂಸ್ಕಾರದ ಬಲ. ಯೋಗದ ಸಂಸ್ಕಾರಗಳು ಮುಂದಿನ ಜನ್ಮದಲ್ಲಿ ಜಾಗೃತಗೊಳ್ಳುತ್ತವೆ. ಇದು ಹೊಸ ಜನ್ಮದಲ್ಲಿ ಯೋಗದ ಹಾದಿಯನ್ನು ಸುಲಭಗೊಳಿಸುತ್ತದೆ. ನಿರಂತರ ಪ್ರಗತಿ. ಯೋಗಿಯು ತನ್ನ ಹಿಂದಿನ ಜನ್ಮದಲ್ಲಿ ಅರ್ಧಕ್ಕೆ ಬಿಟ್ಟ ಸಾಧನೆಯನ್ನು ಹೊಸ ಜನ್ಮದಲ್ಲಿ ಮುಂದುವರಿಸುತ್ತಾನೆ ಮತ್ತು ಅಂತಿಮವಾಗಿ ಯೋಗದಲ್ಲಿ ಪರಿಪೂರ್ಣತೆಯನ್ನು ಸಾಧಿಸುತ್ತಾನೆ. ಈ ಶ್ಲೋಕವು ಯೋಗಾಭ್ಯಾಸದ ದೀರ್ಘಕಾಲೀನ ಪ್ರಕ್ರಿಯೆಯ ಬಗ್ಗೆ ಸ್ಪಷ್ಟತೆಯನ್ನು ನೀಡುತ್ತದೆ ಮತ್ತು ಇದು ಒಂದು ಜನ್ಮದ ಪ್ರಯತ್ನದಿಂದ ಮಾತ್ರಲ್ಲ, ಹಲವು ಜನ್ಮಗಳ ಪ್ರಯತ್ನದಿಂದ ಯಶಸ್ಸನ್ನು ಸಾಧಿಸಬಹುದು ಎಂದು ಹೇಳುತ್ತದೆ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ.